ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಅಭ್ಯುತ್ಥಾನಮ್ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ.
ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಅಗಜಾನನ ಪದ್ಮಾರ್ಕಂ ಗಜಾನನಮರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಮುಪಾಸ್ಮಹೇ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. Spandana Vahiniಯ ಸಮಸ್ತ ವೀಕ್ಷಕರಿಗೆ ಗಣೇಶ್ ಗುಂಡೇರ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ನಾವು ಹದಿನೈದನೇ ದಿನದ ಪಾರಾಯಣದಲ್ಲಿ ಪಾಲ್ಗೊಳ್ಳೋಣ. ವೀಕ್ಷಕರೇ, ಇಲ್ಲಿಯವರೆಗೂ ನಾವು ಸಮುದ್ರ ಮಥನವನ್ನು ನೋಡಿದ್ವಿ. ಸಮುದ್ರ ಮಥವನ್ನು ಮಥನವನ್ನು ಮಾಡಿ ಅಮೃತವನ್ನು ಗಳಿಸಿದರು. ಅಮೃತ ದೇವ ಮತ್ತು ದಾನವರಿಗೆ, ಅಂದರೆ ದೇವತೆಗಳಿಗೆ ಮತ್ತು ರಾಕ್ಷಸರಿಗೆ ಸರಿಯಾಗಿ ಹಂಚಬೇಕು, ಅದು ನಮಗೆ ಬೇಕು ನಮಗೆ ಬೇಕು ಅಂತ ಹೇಳ್ಬಿಟ್ಟು ಇದು ಮಾಡಬೇಕಾದ್ರೆ ಅಲ್ಲಿ ವಿಷ್ಣು ಪರಮಾತ್ಮ ಏನು ಮಾಡ್ತಾನೆ, ಮೋಹಿನಿ ಅವತಾರವನ್ನು ತಾಳಿ ದೇವತೆಗಳಿಗೆ ಹಂಚ್ತಾನೆ. ಆ ಸಮಯದಲ್ಲಿ ದೇವತೆಗಳಿಗೆ ಅಮೃತ ಹೋಗ್ತಾ ಇರೋದು ನೋಡಿಬಿಟ್ಟು ರಾಕ್ಷಸರ ಗಣದಲ್ಲಿ ಒಬ್ಬ ರಾಕ್ಷಸ ಏನು ಮಾಡ್ತಾನೆ, ದೇವತೆಗಳ ವೇಷವನ್ನು ಧರಿಸಿ ದೇವತೆಗಳ ಸಾಲಿನಲ್ಲಿ ಕುಳಿತು ಅಮೃತ ಪ್ರಾಶನ ಮಾಡಬೇಕಾದ್ರೆ ಸೂರ್ಯಚಂದ್ರರು ಅದನ್ನು ನೋಡ್ಬಿಟ್ಟು ಆ ಮೋಹಿನಿಗೆ ಅಂದರೆ ವಿಷ್ಣು ಪರಮಾತ್ಮನಿಗೆ ತಿಳಿಸ್ತಾರೆ. ಆಗ ವಿಷ್ಣು ಪರಮಾತ್ಮ ತನ್ನ ಚಕ್ರದಿಂದ ಅವನ ಶಿರಚ್ಛೇದನ ಮಾಡ್ತಾನೆ. ಶಿರಚ್ಛೇದನ ಮಾಡಿದ ತಕ್ಷಣನೇ ರಾಹು ಬೇರೆ ಕೇತು ಬೇರೆ, ಅಂದರೆ ಶಿರ ಬೇರೆ ಮುಂಡ ಬೇರೆ, ಎರಡರಲ್ಲೂ ಕೂಡ ಅಮೃತ ಇರೋದ್ರಿಂದ ಎರಡನ್ನೂ ಬದುಕುತ್ತೆ. ಶಿರ ಆಕಾಶಕ್ಕೆ ಹಾರಿ ಹೋಗುತ್ತೆ, ಆಮೇಲೆ ಇನ್ನುಳಿದ ಮುಂಡ ಭಾಗ ಭೂಮಿ ಮೇಲೆ ಬೀಳುತ್ತೆ. ಹೀಗಾಗಿ ಏನಾಗುತ್ತೆ, ಜೀವಂತವಾಗಿರ್ತಕ್ಕಂಥ ಆ ಇದು ರಾಹುಕೇತು ಅಂತೇಳ್ಬಿಟ್ಟು ರಾಕ್ಷಸರು ರಾಹುಕೆ ರಾ ಎರಡೂ ಜೀವಂತವಾಗಿರೋದ್ರಿಂದ ಅದು ಏನಾಗುತ್ತೆ, ಆ ಕೇತುವಿಗೆ ಕೋಪ ಬಂದು ಸೂರ್ಯಚಂದ್ರರು ಈ ಥರ ನಮಗೆ ಅಮೃತ ಸಿಗೋ ಅಮೃತ ಕುಡಿಯೋದಕ್ಕೆ ನನಗೆ ಈ ರೀತಿಯಾಗಿ ವಿಷ್ಣುವಿಗೆ ಹೇಳಿ ನಮಗೆ ಸಿಗದ ಹಾಗೆ ಮಾಡಿದ್ನಲ್ಲ, ಈ ಥರ ಮಾಡಿದ್ರಲ್ಲ ಅಂತಂದೇಳಿ ಸೂರ್ಯಚಂದ್ರರ ಮೇಲೆ ಕೇತು ಸಿಟ್ಟಾಗಿ ಕೊನೆಗೆ ಏನು ಮಾಡ್ತಾನೆ, ಅವರಿಗೆ ಈಗಲೂ ಕೂಡ ಮಾಡ್ತಾನೆ ಆತ, ಅವರಿಗೆ ತೊಂದರೆಯನ್ನು ಕೊಡ್ತಾ ಹೋಗ್ತಾನೆ. ಅಂದರೆ ಗ್ರಹಣ ರೂಪದಲ್ಲಿ ತೊಂದರೆಯನ್ನು ಕೊಡ್ತಾ ಹೋಗ್ತಾನೆ. ಗ್ರಹಣ ರೂಪದಲ್ಲಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಸಮಯದಲ್ಲಿ ಗ್ರಹಣ ರೂಪದಲ್ಲಿ ಸೂರ್ಯ ಮತ್ತು ಚಂದ್ರರಿಗೆ ಇವನು ಈಗಲೂ ಕೂಡ ಕಾಟ ಕೊಡ್ತಾನೆ ಬಂದಿದ್ದಾನೆ. ಇಲ್ಲಿವರೆಗೂ ನಾವು ನೋಡಿದ್ವಿ. ಆದರೆ ಮತ್ತೆ ಏನಾಗುತ್ತೆ, ಮುಂದೆ ಮುಂದುವರೆದು ಇಲ್ಲಿ ಹೇಳ್ತಾ ಹೋಗ್ತಾರೆ, ರಾಹುವಿನ ಮೇಲೆ ಚಕ್ರಾಯುಧ ಪ್ರಹಾರದೊಂದಿಗೆ ಅಮೃತದ ಅಮೃತವನ್ನ ಹಂಚಿ ಹಂಚಿಕೆಯು ನಿಂತು ನಿಂತು ಹೋಯಿತು. ಏನು ಯಾವಾಗ ಇಲ್ಲಿ ಸೂರ್ಯಚಂದ್ರರು ಯಾವಾಗ ಈ ಥರ ಒಬ್ಬ ರಾಕ್ಷಸನು ಕೂಡ ಅಮೃತ ಕುಡಿತಾ ಇದ್ದಾನೆ ಅಂತೇಳಿ ಗೊತ್ತಾದಾಗ ಅದು ನಿಂತು ಹೋಗ್ಬಿಡ್ತು. ಅಮೃತವನ್ನು ಹಂಚ್ತಾ ಇರೋದು ನಿಂತೋಗ್ಬಿಡ್ತು. ಆವಾಗ ಏನಾಯಿತು, ರಾಕ್ಷಸರು ಸಿಟ್ಟಾಗಿ ಬರೀ ದೇವತೆಗಳಿಗೆ ಮಾತ್ರ ಅಮೃತವನ್ನು ಕೊಡ್ತಾ ಇದ್ದಾರೆ, ಇದು ನಮಗೂ ಪಾಲು ಬೇಕು ಅಂತೇಳಿ ಅದನ್ನ ಪೂರ್ತಿ ದೇವತೆಗಳು ಅಷ್ಟೇ ಹಂಚ್ಕೊಂತಿದ್ದಾರೆ ಅಂತೇಳಿ ಅವರು ಯುದ್ಧ ಮಾಡೋಕ್ಕೆ ಪ್ರಾರಂಭ ಮಾಡಿದರು. ಸಮುದ್ರದ ತೀರದಲ್ಲಿ ದೇವದಾನವರಿಗೆ ಘೋರವಾದ ಕಾಳಗವು ಪ್ರಾರಂಭವಾಗಿಯೇ ಬಿಟ್ಟಿತು. ಈ ರೀತಿಯಾಗಿ ಪ್ರಾರಂಭ ಆಗೇ ಬಿಡ್ತು ಯುದ್ಧ ದೇವತೆಗಳಿಗೂ ಮತ್ತು ರಾಕ್ಷಸರಿಗೂ. ಕತ್ತಿಗುರಾಣಿ, ಈಟಿ, ಭರ್ಜಿ, ಮಸಲ, ಚಕ್ರಾಯುಧ, ಧನಸ್ಸು ಇವುಗಳೆಲ್ಲವೂ ಯುದ್ಧದ ಶಸ್ತ್ರಾಸ್ತ್ರಗಳಾಗಿ ಉಪಯೋಗಿಸಲ್ಪಟ್ಟವು. ಮೊಟ್ಟ ಮೊದಲನೇ ಬಾರಿ ಯುದ್ಧ ಪ್ರಾರಂಭ ಆಗಿದ್ದು ಮತ್ತು ದೇವರಿಗೆ ಮತ್ತು ದಾನವರಿಗೆ ದಾನವರಿಗೆ ಮತ್ತು ರಾಕ್ಷಸರಿಗೆ ರಾಕ್ಷಸರಿಗೆ ಮತ್ತು ದೇವತೆಗಳಿಗೆ ಯುದ್ಧ ಪ್ರಾರಂಭ ಆಗಿದ್ದು ಮೊಟ್ಟ ಮೊದಲನೇ ದಾರಿ ಮೊಟ್ಟ ಮೊದಲನೇ ಬಾರಿ ಆಗಿದ್ದು. ಇದು ಯಾವ ರೀತಿ ಅಂತ ಏನೇನು ಉಪಯೋಗ ಮಾಡಿದರು ಅಂತ ಹೇಳ್ಬಿಟ್ಟು ಇಲ್ಲಿ ಹೇಳ್ತಾ ಇದ್ದಾರೆ. ಧನಸ್ಸು, ಚಕ್ರಾಯುಧ, ಕತ್ತಿ, ಗುರಾಣಿ ಇವನ್ನೆಲ್ಲ ಉಪಯೋಗಿಸ ಹೋದ್ರು. ಹೊಡಿ ಬಡಿ ಅಂತಕ್ಕಂಥ ಶಬ್ದ, ಸಮರ ಘೋಷಗಳು ನಭೋಮಂಡಲವನ್ನ ಬೀರು ಮೀರಿಸುವಂತಿತ್ತು, ಭೇದಿಸುವಂತಿತ್ತು. ಅಂದರೆ ಅವರು ಜೋರಾಗಿ ಕೂಗಾಡೋದು, ಹೊಡಿ ಬಡಿರಿ, ಈ ಇರಿರಿ, ಕತ್ತರಿಸಿ ಹಾಕ್ರಿ, ಈ ರೀತಿಯಾದ ಘೋಷ, ಸಮರ ಘೋಷಗಳು ಕೂಗ್ತಾ ಹೋದ್ರು. ಆ ಕೂಗ್ತಾ ಕೂಗ್ತಾ ಯುದ್ಧ ಪ್ರಾರಂಭ ಆಗೇ ಬಿಡ್ತು. ಯುದ್ಧ ಮಾಡ್ತಾ ಅನಂತರದಲ್ಲಿ ಅಸುರರು ವಿಷ್ಣುವಿನ ಚಕ್ರದಿಂದ ಭೇದಿಸಲ್ಪಟ್ಟವರಾಗಿ ರಕ್ತವನ್ನು ಕಕ್ಕುತ್ತಾ ಭೂಮಿಯ ಮೇಲೆ ಬಿದ್ದರು. ವಿಷ್ಣು ಪರಮಾತ್ಮ ಏನ್ ಮಾಡ್ತಾನೆ, ತನ್ನ ಚಕ್ರದಿಂದ ರಾಕ್ಷಸರನ್ನ ಸಂಹಾರ ಮಾಡ್ತಾ ಹೋಗ್ತಾನೆ. ಮತ್ತೆ ಕೆಲವು ದೇವತೆಗಳು ಪ್ರಯೋಗಿಸುತ್ತಿದ್ದ ಕತ್ತಿ, ಶಸ್ತ್ರಾಯುಧ, ಶಕ್ತಿಯಾಯುಧ ಮತ್ತು ಗದೆ ಇವುಗಳಿಂದ ಪ್ರಹರಿಸ ಪ್ರ ಪ್ರಹರಿತರಾಗಿ ಗಾಯಗೊಂಡು ಭೂಮಿಯ ಮೇಲೆ ಬಿದ್ದರು. ಮತ್ತೆ ದೇವತೆಗಳು ಕೂಡ ಏನ್ ಮಾಡಿದ್ರು, ಅವರು ತಮ್ಮ ತಮ್ಮ ಆಯುಧಗಳಿಂದ ಅನೇಕ ರೀತಿಯಾದ ಯುದ್ಧವನ್ನು ಮಾಡ್ತಾ ಮಾಡ್ತಾ ರಾಕ್ಷಸರನ್ನ ಸಂಹಾರ ಮಾಡ್ತಾ ಹೋದ್ರು. ತಪ್ತ ಸುವರ್ಣ ಮಾಲೆಗಳಿಂದ ಭೂಷಿತವಾಗಿದ್ದ ದಾನವರ ಶಿರಸ್ಸುಗಳು ದಾರುಣವಾಗಿ ಪಟ್ಟಿಶಗಳೆಂಬ ಆಯುಧಗಳಿಂದ ಕತ್ತರಿಸಲ್ಪಟ್ಟು ಕೆಳಗೆ ಬಿದ್ದವು. ಸತ್ತು ಬಿದ್ದ ರಾಕ್ಷಸರು ರಕ್ತದಿಂದ ತೊಯ್ದು ಹೋಗಿದ್ದ ಶರೀರಗಳಿಂದ ಕೂಡಿ ಗೈರಿಕಾದಿ ಧಾತುಗಳಿಂದ ಕೆಂಪಾಗಿರುವ ಪರ್ವತದ ಶಿಖರಗಳಂತೆ ಕಾಣುತ್ತಿದ್ದರು. ಸೂರ್ಯದೇವನು ಅಸ್ತಮಿತಿ ಅಸ್ತಮಿಸುತ್ತಿರಲಾಗಿ ಪರಸ್ಪರ ಹನನ ಕ್ರಿಯೆಯಲ್ಲಿ ಉದ್ಯುಕ್ತರಾಗಿದ್ದ ದೇವದಾನವರ ಸಮೂಹದಲ್ಲಿ ಸಾವಿರಾರು ಬಾರಿ ಹಾಹಾಕಾರಗಳು ಕೇಳಿಬಂದವು. ಆ ಸಮ ಆ ಸಮರಾಂಗಣದಲ್ಲಿ ದೇವದಾನವರು ಪರಿಘಾಯುಧಗಳಿಂದಲೂ ತೀಕ್ಷ್ಣವಾದ ಬರ್ಜಿಗಳಿಂದಲೂ ಯುದ್ಧ ಮಾಡುತ್ತಿದ್ದರು. ಆಯುಧಗಳೆಲ್ಲವೂ ಮುಗಿದ ನಂತರ ಮುಷ್ಟಿಯುದ್ಧವನ್ನು ಮಾಡುತ್ತಿದ್ದರು. ಶಸ್ತ್ರಾಯುಧಗಳಿಂದ ಯುದ್ಧ ಮಾಡೋಕೆ ಪ್ರಾರಂಭ ಮಾಡಿದರು. ಶಸ್ತ್ರಾಯುಧಗಳಿಂದ ಶಸ್ತ್ರಾಯುಧಗಳು ಖಾಲಿ ಆಗ್ತಾ ಇದ್ದಂಗೆನೆ ಮತ್ತೆ ಮುಷ್ಟಿಯುದ್ಧ ಪ್ರಾರಂಭ ಮಾಡ್ತಾ ಇದ್ರು. ಮುಷ್ಟಿಯುದ್ಧ ಮಾಡ್ತಾ ಮಾಡ್ತಾ ಹೀಗೆ ಈ ವಿಧವಾಗಿ ಯುದ್ಧ ಮಾಡುತ್ತಿದ್ದಾಗ ಅದ್ಭುತವಾದ ಮಹಾಶಬ್ದವು ಆಕಾಶವನ್ನೇ ಮುಟ್ಟಿತು. ಏನಂತ ಘೋಷಣೆ ಕೂಗ್ತಾ ಹೋದ್ರು ಅಂದ್ರೆ, ಚಿಂದಿ ಕತ್ತರಿಸಿ ಬಿಡು, ಚಿಂದಿ ಒಡೆದು ಹಾಕ್ಬಿಡು, ಚಿಂದಿ ಅಂತಂದ್ರೆ ತುಂಡು ತುಂಡಾಗಿ ಕತ್ತರಿಸ್ರಿ, ಅಂದ್ರೆ ಪುಡಿ ಪುಡಿಯಾಗಿ ಪುಡಿ ಪುಡಿಯನ್ನಾಗಿಸಿ, ಅಂದ್ರೆ ಪುಡಿ ಪುಡಿಯನ್ನ ಮಾಡಿಬಿಡಿ. ಈಗನೂ ಕೂಡ ಉಪಯೋಗಿಸ್ತಾರೆ ಚಿಂದಿ ಚಿಂದಿ ಅಂತಕ್ಕಂಥ ಪದವನ್ನ. ಚಿಂದಿ ಕ ಅಂದ್ರೆ ಕತ್ತರಿಸಿ ಬಿಡು, ಚಿಂದಿ ಅಂತ ಮತ್ತೆ ಒಡೆದಾಕ್ಬಿಡು, ತುಂಡು ತುಂಡಾಗಿ ಕತ್ತರಿಸಿ ಹಾಕ್ಬಿಡು, ಓಡು, ಇಡೀ, ಕತ್ತರಿಸು, ಕೆಳಕಾಕು, ಈ ರೀತಿಯಾಗಿ ಅವನನ್ನು ಬೆನ್ನಟ್ಟಿ ಹೋಗು. ಈ ರೀತಿಯಾಗಿ ಆ ವೀರ ಗರ್ಜನೆಗಳು ರಣಾಂಗಣದ ಸುತ್ತಲೂ ಅನವರತವಾಗಿ ಕೇಳಿಬರುತ್ತಿದ್ದವು. ಈ ರೀತಿಯಾದ ದೇವದಾನವರಿಗೆ ಭಯಂಕರವಾದ ಯುದ್ಧವು ನಡೆಯುತ್ತಿರಲಾಗಿ ನರನಾರಾಯಣರು ದೇವತೆಗಳ ಪರವಾಗಿ ಯುದ್ಧ ಯುದ್ಧಕ್ಕಾಗಮಿಸಿದರು. ಈ ರೀತಿಯಾಗಿ ಯುದ್ಧ ನಡೀತಾ ಇರಬೇಕಾದ್ರೆ ನರ ಮತ್ತು ನಾರಾಯಣ ಅವರಿಬ್ಬರೂ ಕೂಡ ಇಲ್ಲಿ ದೇವತೆಗಳ ಪರವಾಗಿ ಯುದ್ಧ ಮಾಡೋಕ್ಕೆ ಪ್ರಾರಂಭ ಮಾಡಿದರು. ಅವರು ನರ ಮತ್ತು ನಾರಾಯಣ ಯಾರಪ್ಪ ಅಂದರೆ, ನರ ಅಂದರೆ ಅರ್ಜುನನ ಅವತಾರ. ಇದಕ್ಕೆ ಸಂಬಂಧಪಟ್ಟ ಪಟ್ಟಿರ್ತಕ್ಕಂಥ ಕಥೆಯನ್ನೇ ಇವರು ಹೇಳ್ತಾ ಹೋಗ್ತಿದ್ದಾರೆ. ನರ ಅಂತಂದ್ರೆ ಅರ್ಜುನನಾಗಿ ಅವತಾರ ಎತ್ತಿರೋದು ನರ ಮಹರ್ಷಿಗಳು, ಅಂದ್ರೆ ಅಂದ್ರೆ ನರ. ನಾರಾಯಣ ಅಂತಂದ್ರೆ ಸಾಕ್ಷಾತ್ ವಿಷ್ಣು ಪರಮಾತ್ಮ. ಇವರಿಬ್ಬರನ್ನು ಕೂಡ ದೇವತೆಗಳಿಗೆ ಸಹಾಯವನ್ನು ಮಾಡಲಿಕ್ಕೆ ಯುದ್ಧವನ್ನು ಪ್ರಾರಂಭ ಮಾಡ್ತಾರೆ ರಾಕ್ಷಸರ ವಿರುದ್ಧವಾಗಿ. ನಾರಾಯಣನು ಚಕ್ರವನ್ನು ಸ್ಮರಿಸಿದೊಡನೆ ಚಕ್ರಗಳಿಗೆ ಸಂತಾಪಕಾರವಾದ ಮಹಾ ತೇಜಸ್ಸಿನಿಂದ ಕೂಡಿದ್ದ ಆ ಚಕ್ರವು ಆಕಾಶ ಮಾರ್ಗದ ಮೂಲಕವಾಗಿ ಬಂದು ನಾರಾಯಣನ ಕೈ ಸೇರುತ್ತಿತ್ತು. ಅದು ಸೂರ್ಯಾಗ್ನಿಗಳ ಪ್ರಭೆಗೆ ಸಮಾನವಾದ ಪ್ರಭೆಯಿಂದ ಕೂಡಿದ್ದಿತು. ಮಂಡಲಾಕಾರವಾಗಿದ್ದ ಆ ಚಕ್ರಕ್ಕೆ ಎಲ್ಲಿಯೂ ತಡೆ ಎಂಬುದೇ ಇರಲಿಲ್ಲ. ನೋಡಲು ಬಹು ಸುಂದರವಾಗಿಯೂ ಇದ್ದಿತು. ಆಕಾಶ ಮಾರ್ಗವಾಗಿ ಬಂದು ವಿಷ್ಣುವಿನ ಕೈ ಸೇರಿ ಅದು ನೋಡೋದಕ್ಕೆ ಎಷ್ಟು ಆಕರ್ಷಣೀಯವಾಗಿತ್ತಪ್ಪ ಅಂತಂದ್ರೆ ಬಹಳ ಸುಂದರವಾಗಿತ್ತು. ಮತ್ತೆ ಅದು ಅದರ ನಾಮಧೇಯವು ಸುದರ್ಶನನೆಂದೇ ಇದ್ದಿತ್ತು. ಅದಕ್ಕೆ ಸುದರ್ಶನ ಚಕ್ರ ಅಂತಂದು ಹೇಳ್ಬಿಟ್ಟು ಕರೀತಾರೆ. ಆದರೆ ಯುದ್ಧದ ಸಮಯದಲ್ಲಿ ಮಾತ್ರ ಶತ್ರುಗಳೆಂದು ಬಹು ಶತ್ರುಗಳ ಶತ್ರುಗಳಿಗೆ ಅದು ಬಹು ಭಯಂಕರವಾಗಿ ಕಾಣುತ್ತಿದ್ದಿತು. ಶತ್ರುಗಳು ಏನು ಇದ್ರಪ್ಪ ಅಂದ್ರೆ ಅವರು ಮೈ ನಡುಕ ಮೂಡಿಸುವಂತಹ ಬಹು ಭಯಂಕರವಾದ ದೃಶ್ಯವನ್ನು ಶತ್ರುಗಳು ನೋಡ್ತಾ ಇದ್ರು. ಸ್ಮರಿಸಿದೊಡನೆ ಆಗಮಿಸಿದ ಪ್ರಜ್ವಲಿಸುವ ಯಜ್ಞೇಶ್ವರನ ಪ್ರಭೆಗೆ ಸಮಾನವಾದ ಪ್ರಭೆಯಿಂದ ಕೂಡಿದ್ದ ಆ ಸುದರ್ಶನ ಚಕ್ರ ಶತ್ರುಗಳ ನರ ನರ ನಗರವನ್ನ ಕ್ಷಣ ಮಾತ್ರದಲ್ಲಿ ಧ್ವಂಸ ಮಾಡುವ ಸಾಮರ್ಥ್ಯವನ್ನು ಹೊಂದಿದ್ದ ಚಕ್ರವನ್ನು ಆನೆಯ ಸೊಂಡಿಲಿನಂತೆ ಸುದೀರ್ಘವಾದ ಬಾಹುಗಳನ್ನು ಹೊಂದಿದ್ದ ಅತ್ಯಂತ ವೇಗವಂತನಾದ ನಾರಾಯಣನು ರಭಸದಿಂದ ಶತ್ರುಗಳ ಮೇಲೆ ಪ್ರಯೋಗಿಸಿದನು. ಅವನು ತನ್ನ ಕೈ ಅಂದ್ರೆ ಮಹಾಬಾಹುವಾಗಿರ್ತಕ್ಕಂಥ ಸಾಕ್ಷಾತ್ ವಿಷ್ಣು ಪರಮಾತ್ಮ ಅಂದ್ರೆ ನಾರಾಯಣ ಅವನೇನ್ ಮಾಡ್ತಾನೆ, ತನ್ನ ಕೈಗೆ ಚಕ್ರ ಬಾಹು ತನ್ನ ಬಾಹುವಿನ ಕೈ ಬೆರಳಲ್ಲಿ ಚಕ್ರ ಬಂದು ಕೂ ಕೂತಾಗ್ಲೇನೆ ತಕ್ಷಣನೇ ಅವನೇನ್ ಮಾಡ್ತಾನೆ, ರಾಕ್ಷಸರ ವಿರುದ್ಧವಾಗಿ ಅದನ್ನ ಪ್ರಯೋಗ ಮಾಡ್ತಾನೆ. ದೇವದಾನವರ ಆ ಮಹಾಯುದ್ಧದಲ್ಲಿ ಪುರುಷೋತ್ತಮನಾದ ನಾರಾಯಣನ ಕೈಯಿಂದ ಪ್ರಚಿತವಾದ ಪ್ರಳಯಕಾಲವಾದ ಅಗ್ನಿಯ ಜ್ವಾಲೆಗಳಿಗೆ ಸಮಾನವಾದ ಜ್ವಾಲೆಗಳಿಂದ ಕೂಡಿದ್ದ ಆ ಮಹಾಚಕ್ರವು ಸಾವಿರಾರು ದೈತ್ಯ ದಾನವರ ದೈತ್ಯ ದಾನವರನ್ನ ತುಂಡರಿಸಿ ಪುನಃ ಪುನಃ ಬಹು ವೇಗವಾಗಿ ನಾರಾಯಣನ ಕೈಗೆ ಬಂದು ಸೇರುತ್ತಿತ್ತು. ಯಾವ ರೀತಿಯಾಗಿ ಚಕ್ರ ಯುದ್ಧ ಮಾಡ್ತಾ ಪ್ರಾರಂಭ ಮಾಡ್ತಪ್ಪ ಅಂತಂದ್ರೆ, ವಿಷ್ಣು ಪರಮಾತ್ಮ ಅಂದ್ರೆ ನಾರಾಯಣ ಯಾರಿಗೆ ಆ ಚಕ್ರವನ್ನು ಪ್ರಹರಿಸ್ತಾನೆ ಅಂದ್ರೆ ಯಾರ ಮೇಲೆ ಪ್ರಯೋಗ ಮಾಡ್ತಾನೋ ಹೋಗಿ ಅವರನ್ನೆಲ್ಲರನ್ನು ಶಿರಚ್ಛೇದನವನ್ನು ಮಾಡಿ ಅಂದ್ರೆ ತುಂಡು ತುಂಡಾಗಿ ಕತ್ತರಿಸಿ ಮತ್ತೆ ನಾರಾಯಣನ ಕೈಗೆ ಬಂದು ಸೇರ್ತಾ ಇತ್ತು. ಮತ್ತೆ ಈ ನಾರಾಯಣ ಏನ್ ಮಾಡ್ತಿದ್ದ, ಆ ಚಕ್ರವನ್ನ ಪ್ರಯೋಗ ಮಾಡ್ತಿದ್ದ. ಅದು ಹೋಗಿ ತಾನು ಯಾವ ಯಾವ ಕಡೆ ಪರಮಾತ್ಮ ಚಕ್ರವನ್ನು ಪ್ರಯೋಗ ಮಾಡಿರ್ತಾನೋ ಅದೆಲ್ಲವನ್ನೂ ಧ್ವಂಸ ಮಾಡಿ ಕ್ಷಣ ಮಾತ್ರದಲ್ಲಿ ವಿಷ್ಣುವಿನ ಕೈ ಬಂದು ಸೇರ್ತಾ ಇತ್ತು. ಈ ರೀತಿಯಾಗಿ ನಾರಾಯಣ ಯುದ್ಧವನ್ನು ಮಾಡ್ತಾ ಆ ರಾಕ್ಷಸರ ಸಂಹಾರ ಮಾಡ್ತಾ ಹೋದ. ನಾರಾಯಣನಿಂದ ಪ್ರಚೋದಿತವಾದ ಮಹಾಚಕ್ರವು ಕೆಲವು ಸಮಯಗಳಲ್ಲಿ ಅಗ್ನಿಯಂತೆ ಪ್ರಜ್ವಲಿಸುತ್ತಾ ಅಸುರರ ಸೈನ್ಯವನ್ನು ಭಸ್ಮ ಮಾಡಿಬಿಟ್ಟಿದ್ದು ಭಸ್ಮ ಮಾಡಿಬಿಟ್ಟಿತು. ಮತ್ತೆ ಕೆಲವು ಸಮಯಗಳಲ್ಲಿ ಚೂರು ಚೂರಾಗಿ ಕತ್ತರಿಸುತ್ತಿದ್ದಿತು, ತುಂಡು ತುಂಡಾಗಿ ತುಂಡು ತುಂಡಾಗಿ ಕತ್ತರಿಸ್ತಾ ಹೋಗ್ತು. ಒಂದೊಂದ್ಸರಿ ಏನ್ ಮಾಡ್ತು, ಬರೀ ಶಿರಸ್ಸನ್ನ ಛೇದನ ಅಂದ್ರೆ ಶಿರಸ್ಸನ್ನ ಭೇದಿಸಿ ವಿಷ್ಣು ಪರಮಾತ್ಮನ ಕೈ ಬರ್ತಾ ಇತ್ತು. ಇನ್ನೊಂದ್ಸರಿ ತುಂಡು ತುಂಡಾಗಿ ಕತ್ತರಿಸ್ತಾ ಹೋಗ್ತು. ಇದೇ ರೀತಿಯಾಗಿ ಆಕಾಶದಲ್ಲಿಯೂ ಮತ್ತು ಪೃಥ್ವಿಯಲ್ಲಿಯೂ ಗರಗರನೆ ತಿರುಗುತ್ತಾ ಆ ಮಹಾಚಕ್ರವು ಸಾಕ್ಷಾತ್ ಪಿಶಾಚಿಯಂತೆ ದೈತ್ಯ ಯೋಧರ ರಕ್ತವನ್ನು ಕುಡಿಯುತ್ತಿದ್ದಿತು. ಈ ರೀತಿಯಾಗಿ ಆ ಚಕ್ರ ಏನ್ ಮಾಡ್ತು, ಆ ರಾಕ್ಷಸರನ್ನ ಆ ಧ್ವಂಸ ಮಾಡ್ತಾ ಹೋಗ್ಬಿಡ್ತು. ಮಹಾಸತ್ವರಾದ ಮಹಾಬಲರಾದ ಅಸುರರೆಲ್ಲರೂ ಚಕ್ರಾಯುಧದಿಂದ ಪೀಡಿತರಾಗಿ ಬಿಳಿಯ ಮೋಡಗಳಂತೆ ಹೀನ ತೇಜಸ್ಕರಾಗಿ ಮುಂದೇನು ಮಾಡಬೇಕೆಂಬುದನ್ನು ತಿಳಿಯದೆ ಆಕಾಶಕ್ಕೆ ಹಾರಿ ಪರ್ವತದ ಮೇಲಿದ್ದ ಬಂಡೆ ಕಲ್ಲುಗಳನ್ನೇ ರಭಸದಿಂದ ಪ್ರಯೋಗಿಸುತ್ತಾ ದೇವತೆಗಳ ಸಮೂಹವನ್ನು ಪೀಡಿಸುತ್ತಿದ್ದರು. ಕೊನೆಗೆ ನೋಡ್ತಾ ಹೋದರು ನೋಡ್ತಾ ಹೋದರು ರಾಕ್ಷಸರಿಗೆ ಅವರು ಏನ್ ಮಾಡ್ಬೇಕು ಅನ್ನೋದು ಹೊಳಿತಾನೆ ಇರಲಿಲ್ಲ. ಕೊನೆಗೆ ಏನ್ ಮಾಡಿದ್ರು, ದೊಡ್ಡ ದೊಡ್ಡ ಬೆಟ್ಟ ಗುಡ್ಡಗಳು, ದೊಡ್ಡ ದೊಡ್ಡ ಕಲ್ಲು ಬಂಡೆಗಳು ಅವೆಲ್ಲ ಮೇಲೆ ಹೋಗಿ ಆ ಹೋಗೋದು, ದೊಡ್ಡ ದೊಡ್ಡ ಬೆಟ್ಟ ಬೆಟ್ಟಗಳನ್ನ, ಕಲ್ಲು ಬಂಡೆಗಳನ್ನ, ಗಿಡ ಮರಗಳನ್ನ, ದೊಡ್ಡ ದೊಡ್ಡ ಮರಗಳನ್ನ ಹಂಗೆ ಎತ್ತೆತ್ತಿ ದೇವಗಳ ದೇವತೆಗಳ ಮೇಲೆ ಹಾಕಕ್ಕೆ ಪ್ರಯತ್ನ ಮಾಡಿದ್ರು. ಏನ್ ಮಾಡ್ಬೇಕನ್ನೋದೇ ಗೊತ್ತಾಗ್ತಾ ಇಲ್ಲ ಇವರಿಗೆ. ಆ ಚಕ್ರದಿಂದ ಅಷ್ಟೊಂದು ಹಿಂಸೆ ಆಗ್ತಾ ಇದೆ. ಯಾವ ರೀತಿಯಾಗಿ ಯುದ್ಧ ಮಾಡಬೇಕು, ದೇವತೆಗಳನ್ನೇ ಇವ್ರ ಜೊತೆಗೆ ಯಾವ ರೀತಿ ಯುದ್ಧ ಮಾಡ್ಬೇಕು ಅನ್ನೋದು ಅವಕ್ಕೆ ರಾಕ್ಷಸರಿಗೆ ಹೊಳಿತಾನೆ ಇರಲಿಲ್ಲ. ಕೊನೆಗೆ ಏನ್ ಕೈ ಸಿಗುತ್ತೋ ಅದನ್ನೇ ಎತ್ತೆತ್ತಿ ಹಾಕಕತ್ಬಿಟ್ರು. ಅನಂತರದಲ್ಲಿ ಬಹುಭಯಂಕರ ಬಹುಭಯಂಕರಳಾದ ನಾನಾ ವರ್ಣಗಳ ಮೇಘಗಳ ಉಪಾಧಿಯಲ್ಲಿದ್ದ ದೊಡ್ಡ ದೊಡ್ಡ ವೃಕ್ಷಗಳಿಂದ ಅದ್ಭುತವಾಗಿದ್ದ ಭಯವನ್ನುಂಟು ಮಾಡುವ ಮಹಾಸರ್ಪಗಳು ಶಿಖರಗಳಿಂದ ಪ್ರ ಪ್ರತ್ಯೇಕಿಸಲ್ಪಟ್ಟು ಕೆಳಗೆ ರಭಸತೆಯಿಂದ ಬೀಳುತ್ತಿದ್ದವು. ಕೆಳಕ್ಕೆ ಬೀಳುತ್ತಿದ್ದ ಅನೇಕ ಪರ್ವತ ಶಿಖರಗಳು ಪರಸ್ಪರ ಸಂಘರ್ಷಿಸಿ ಘೋರ ಧ್ವನಿಯನ್ನುಂಟು ಮಾಡುತ್ತಿದ್ದವು. ಅಲ್ಲಿ ಏನಾಗ್ತಿತ್ತು ಅಂತಂದ್ರೆ, ಆ ಒಂದಕ್ಕೊಂದು ಬೆಟ್ಟ ಗುಡ್ಡಗಳು ದೇವತೆಗಳ ದೇವತೆಗಳ ಮೇಲೆ ಪ್ರಯೋಗ ಮಾಡ್ತಿದ್ದ ಹಾಗೆ ರಾಕ್ಷಸರು ಆ ಅವು ಒಂದಕ್ಕೊಂದು ಸ್ಪರ್ಶ ಅಂದ್ರೆ ಒಂದಕ್ಕೊಂದು ತಾಗಿ ಭಯಂಕರವಾದ ಶಬ್ದ ಉದ್ ಉದ್ಗಾರ ಅಲ್ಲಿ ಬರ್ತಾ ಇತ್ತಂತೆ. ಆಕಾಶದಲ್ಲಿದ್ದ ದೈತ್ಯರು ಪರ್ವತಗಳನ್ನೇ ಕಿತ್ತು ದೇವತೆಗಳ ಮೇಲೆ ಪ್ರಯೋಗಿಸುತ್ತಿದ್ದರು. ಆ ಸಮಯದಲ್ಲಿ ಪರ್ವತದ ಶಿಖರಗಳು ಕಳಚಿ ಬೀಳುತ್ತಿದ್ದವು. ಕಳಚಿ ಬೀಳುತ್ತಿದ್ದಾಗ ಒಂದು ಪರ್ವತದ ಶಿಖರಕ್ಕೂ ಮತ್ತೊಂದು ಪರ್ವತದ ಶಿಖರಕ್ಕೂ ಘರ್ಷಣೆಯಾಗುತ್ತಿದ್ದಿತು. ಅದರಿಂದಾಗಿ ಮಹಾಶಬ್ದ ಉಂಟಾಗುತ್ತಿದ್ದಿತು. ಈ ರೀತಿಯಾಗಿ ಆ ಶಿಖರ ಒಂದಕ್ಕೊಂದು ತಾಗಿ ಭಯಂಕರವಾದ ಶಬ್ದ ಅಲ್ಲಿ ಉಂಟಾಗ್ತಿತ್ತು. ಈ ಸಮಯದಲ್ಲಿ ದೇವದಾನವರು ಪರಸ್ಪರ ಗರ್ಜನೆ ಮಾಡುತ್ತಿದ್ದರು. ಇವ್ರನ್ನೂ ಕೂಗಾಡ್ತಿದ್ರು, ಅವ್ರನ್ನೂ ಕೂಗಾಡ್ತಿದ್ರು. ಹೊಡಿರಿ, ಬಡಿರಿ, ಕಿತ್ತೊಗಿರಿ, ಎಳ್ಕಳ್ರಿ, ಕೊಚ್ಚಿ ಹಾಕಿರಿ, ಈ ರೀತಿಯಾಗಿ ದೇವದಾನವರು ಇಬ್ರು ಕೂಗಾಡ್ತಾ ಇದ್ರು. ರಣಾಂಗಣದ ಸುತ್ತಲೂ ಬಾರಿ ಬಾರಿಗೂ ಬೀಳುತ್ತಿದ್ದ ಮಹಾಪರ್ವತದ ಪರ್ವತಗಳ ಆಘಾತದಿಂದಾಗಿ ಅರಣ್ಯ ಸಹಿತಳಾದ ಭೂದೇವಿಯು ಪ್ರಕಂಪಿಸಿದಳು. ಭೂದೇವಿನೇ ನಡುಕ ನಡುಗಕ್ಕೆ ಪ್ರಾರಂಭ ಆಯ್ತಂತೆ. ಅಂದ್ರೆ ಅಲ್ಲಿ ಭೂಮಿನೇ ನಡುಗಕ್ಕೆ ಪ್ರಾರಂಭ ಆಯಿತು. ಈ ದೇವತೆಗಳು ಮತ್ತು ರಾಕ್ಷಸರ ಯುದ್ಧ ಅಷ್ಟೊಂದು ಘೋರವಾಗಿತ್ತು ಅಂತ ಹೇಳ್ತಿದ್ದಾರೆ. ಆ ವೇದಾಸುರ ಆ ದೇವಾಸುರ ಯುದ್ಧದಲ್ಲಿ ಭಗವಾನ್ ನರನು ಸುವರ್ಣಮಯವಾದ ಅಗ್ರಭಾಗವನ್ನು ಹೊಂದಿದ್ದ ಮತ್ತು ಸುವರ್ಣಮಯವಾದ ರೆಕ್ಕೆಗಳನ್ನು ಹೊಂದಿದ್ದ ಬಾಣಗಳಿಂದ ಅವ್ಯಾಹತವಾಗಿ ರಭಸದಿಂದ ಬರುತ್ತಿದ್ದ ಪರ್ವತಗಳನ್ನು, ಪರ್ವತ ಶಿಖರಗಳನ್ನು ತಡೆದು ನಿಲ್ಲಿಸಿ ಅವುಗಳನ್ನು ಬಹುದೂರದಲ್ಲಿಯೇ ಚೂರ್ಣೀಕರಿಸಿ ಸಮ ಸಮಸ್ತವಾದ ಆಕಾಶ ಮಾರ್ಗವನ್ನೇ ತನ್ನ ಬಾಣಗಳ ಜಾಲದಿಂದಲೇ ಮುಚ್ಚಿಬಿಟ್ಟನು. ನಾರಾಯಣದ ಯುದ್ಧ ಮುಗೀತು. ನಾರಾಯಣನ ಯುದ್ಧ ಆಗ್ತಿದ್ದಂಗೆನೆ ಇವ್ರು ಯಾವಾಗ ಬೆಟ್ಟ ಗುಡ್ಡಗಳನ್ನ, ದೊಡ್ಡ ದೊಡ್ಡ ಕಲ್ಲು ಬಂಡೆಗಳನ್ನ ಎತ್ತೆತ್ತಿ ಹಾಕಕ್ ಪ್ರಾರಂಭ ಮಾಡಿದ್ರು, ಅವಾಗ ನರನು ಕೂಡ ಅಲ್ಲಿ ಬಂದು ಏನ್ ಮಾಡಿದ, ಮತ್ತೆ ಯುದ್ಧವನ್ನು ಪ್ರಾರಂಭ ಮಾಡಿದ. ಅವನು ಬಿಲ್ವಿದ್ಯೆಯಲ್ಲಿ ಅತಿ ಚಾಣಕ್ಯನಿದ್ದ. ಅಂದ್ರೆ ಬಹಳ ಪ್ರವೀಣನಾಗಿದ್ದ, ಬಿಲ್ವಿದ್ಯೆಯಲ್ಲಿ ಬಹಳ ಪ್ರವೀಣನಾಗಿದ್ದ ಆತ ಅಂದ್ರೆ ನರ, ಅವರು ರಾಕ್ಷಸರು ಬಿಡ್ತಾ ಇರತಕ್ಕಂಥ ಆ ಬಂಡೆಗಲ್ಲುಗಳು, ಪರ್ವತಗಳು, ಗಿಡ ಮರಗಳು, ದೊಡ್ಡ ದೊಡ್ಡ ಆಕಾರದ ಆಕೃತಿಗಳು ಏನಿದ್ವೋ ಅವನ್ನೆಲ್ಲ ಅಲ್ಲೇ ಆಕಾಶ ಮಾರ್ಗದಲ್ಲೇನೆ ಇನ್ನು ಈ ಕಡೆಗೆ ಭೂಮಿ ಮೇಲೆ ದೇವತೆಗಳ ಮೇಲೆ ಬೀಳೋದಕ್ಕಿಂತ ಮೊದಲೇನೆ ತುಂಡು ತುಂಡಾಗಿ ಕತ್ತರಿಸಕ್ಕೆ ಪ್ರಾರಂಭ ಮಾಡಿಬಿಟ್ಟ. ಯಾರು? ನರ. ನರ ಅಂತಂದ್ರೆ ಆ ನರ ಭಗವಾನ್ ಅಂತ ಹೇಳ್ತಾರೆ ಇಲ್ಲಿ. ಅಂದ್ರೆ ನಾರಾಯಣ ಬೇರೆ ಅಲ್ಲ, ನರ ಬೇರೆ ಅಲ್ಲ. ಆ ನರ ನಾರಾಯಣರ ಅವತಾರವೇ ಇಲ್ಲಿ ಶ್ರೀಕೃಷ್ಣ ಪರಮಾತ್ಮ ಮತ್ತು ಅರ್ಜುನನ ಅವತಾರ ಅಂತೇಳಿ ಹೇಳ್ತಾರೆ. ಇನ್ನು ಮುಂದೆ ಈ ವಿಸ್ತಾರವಾಗಿ ಹೇಳ್ತಾ ಹೋಗ್ತಾರೆ. ಇಲ್ಲಿ ಏನಾಯಿತು, ನರ ನಾರಾಯಣವರು ಈ ರೀತಿಯಾಗಿ ಅಲ್ಲಿ ದೇವತೆಗಳಿಗೆ ಯುದ್ಧದಲ್ಲಿ ಸಹಾಯವನ್ನ ಮಾಡ್ತಾ ರಾಕ್ಷಸರನ್ನು ಸಂಹಾರ ಮಾಡ್ತಾ ಹೋಗ್ಬಿಟ್ರು. ಪ್ರಜ್ವಲಿಸುವ ಯಜ್ಞೇಶ್ವರನಿಗೆ ಸಮಾನವಾದ ಪ್ರಭೆಯುಳ್ಳ ಸುದರ್ಶನ ಮಹಾಚಕ್ರವು ಕುಪಿತವಾಗಿ ತಾವು ನಿಂತು ಯುದ್ಧ ಮಾಡುತ್ತಿರುವ ಆಕಾಶ ಪ್ರದೇಶಕ್ಕೂ ಆಗಮಿಸುತ್ತಿರುವ ಇರುವುದೆಂಬ ವಾರ್ತೆಯನ್ನು ಕೇಳಿ ದೇವತೆಗಳಿಂದ ಬಹುಪೀಡಿತರಾದ ದೈತ್ಯ ದಾನವರು ಭೂಮಿಯ ಕೆಳಭಾಗದಲ್ಲಿ ಇರುವ ಪಾತಾಳ ಲೋಕವನ್ನು ಮತ್ತು ಲವಣ ಸಮುದ್ರವನ್ನು ಹೊಕ್ಕು ತಮ್ಮ ಪ್ರಾಣಗಳನ್ನು ಉಳಿಸಿಕೊಂಡರು. ಇಲ್ಲಿ ಏನ್ ಮಾಡಿದ್ರು ದೇವತೆಗಳು ಮತ್ತೆ ನರನಾರಾಯಣರು ಇವರ ಉಗ್ರ ರೂಪವನ್ನು ನೋಡಿ ದೈತ್ಯರು ಇಲ್ಲಿ ಸಾವನ್ನಪ್ತಾ ಇರೋದನ್ನ ನೋಡ್ಬಿಟ್ಟು ಈ ರಾಕ್ಷಸರು ಜೀವ ಉಳಿಸ್ಕೊಂಡದೆ ಬಹಳ ಏನಪ್ಪ ಮಾಡೋದು, ಜೀವ ಯಾವ ರೀತಿಯಾಗಿ ಉಳಿಸ್ಬೇಕು ಅಂತೇಳಿ ಯೋಚನೆ ಯೋಚನೆ ಮಾಡ್ತಾ ಎಲ್ಲಿ ಬೇಕಲ್ಲೇ ಔತ್ಕೊಳಕ್ ಹತ್ಬಿಟ್ರು. ಕೆಲವರು ಪಾತಾಳಕ್ಕೂ ಔತ್ಕೊಂಡು ತಮ್ಮ ಜೀವನ ಉಳಿಸ್ಕೊಂಡ್ರು. ಇನ್ನು ಕೆಲವರು ಸಮುದ್ರ ಪಾತಾಳಕ್ಕೆ ಹೋದ್ರು. ಸಮುದ್ರ ಲೋಕದಲ್ಲಿ ಸಮುದ್ರನ ಆಶ್ರಯವನ್ನು ಪಡೆದು ಸಮುದ್ರ ತಳಭಾಗದಲ್ಲಿ ಹೋಗಿ ತಮ್ಮ ಜೀವವನ್ನು ಉಳಿಸ್ಕೊಂಡ್ರು. ದೇವತೆಗಳು ವಿಜಯವನ್ನು ಪಡೆದ ನಂತರ ಮಂದರ ಪರ್ವತವು ದೇವತೆಗಳಿಂದ ಯಥೋ ಯಥಾಯೋಗ್ಯವಾಗಿ ಸಮ್ಮಾನಿಸಲ್ಪಟ್ಟು ತನ್ನ ಸ್ವಸ್ಥಾನವನ್ನು ಸೇರಿತು. ಇಲ್ಲಿ ಮುಂದೆ ಮುಂದಿನ ಹಿಂದೆ ಏನು ನಿಲ್ಸಿದ್ರಲ್ಲ ಆ ಕಥೆಯನ್ನು ಮತ್ತೆ ಇಲ್ಲಿ ಮುಂದುವರೆದು ಹೇಳ್ತಿದ್ದಾರೆ. ಇಲ್ಲಿ ಅಮೃತವನ್ನು ಪಡೆದಕ್ಕೋಸ್ಕರವಾಗಿ ಸಮುದ್ರ ಮಂಥನವನ್ನು ಮಾಡಿದರು. ಅದಕ್ಕೆ ಕಡುವಲಾಗಿ ಮಂದರ ಪರ್ವತವನ್ನು ಉಪಯೋಗಿಸಿದ್ರು. ಆ ಮಂದರ ಪರ್ವತ ತನ್ನ ಕೆಲಸ ಮುಗೀತಿದ್ದಂಗೆನೆ ಅದು ಏನಾಯಿತು, ತನ್ನ ಸ್ವಸ್ಥಾನ ಅಂದ್ರೆ ಆ ಮಂದರ ಪರ್ವತ ಮೊದಲು ಯಾವ ಯಾವ ಸ್ಥಾನದಲ್ಲಿತ್ತೋ ಆ ಸ್ಥಾನಕ್ಕೆ ಹೋಗಿ ಯಥಾವತ್ತಾಗಿ ಮತ್ತೆ ಅಲ್ಲೇ ನಿಂತು ಆ ಅಲ್ಲಿ ಸ್ವಸ್ಥಾನಕ್ಕೆ ಹೋಗಿ ಸೇರಿತು. ನಂತರ ಅಮೃತವನ್ನು ಪಡೆದ ದೇವತೆಗಳು ಅಂತರಿಕ್ಷದಲ್ಲಿಯೂ ಮತ್ತು ಸ್ವರ್ಗದಲ್ಲಿಯೂ ಪ್ರತಿಧ್ವನಿಸುವಂತೆ ಸಿಂಹನಾದವನ್ನು ಮಾಡುತ್ತಾ ಸಂತೋಷಭರಿತರಾಗಿ ತಮ್ಮ ತಮ್ಮ ಸ್ಥಾನಗಳನ್ನು ಸೇರಿದರು. ಈ ರೀತಿಯಾಗಿ ಯುದ್ಧ ಎಲ್ಲ ಮುಗಿದಾದ್ಮೇಲೆ ದೇವತೆಗಳೆಲ್ಲರೂ ಖುಷಿಯಿಂದ ಅವರು ಜಯಭೇರಿಯನ್ನು ಬಾರಿಸ್ತಾ ಅವರವರು ತಮ್ಮ ತಮ್ಮ ಸ್ಥಾನಗಳಿಗೆ ಸೇರಿದರು. ದೇವತೆಗಳು ತಮಗೆ ಲಭಿಸಿದ ಆ ವಿಜಯದಿಂದಲೂ ಮತ್ತು ಅಮೃತ ಲಾಭದಿಂದಲೂ ಬಹು ಸಂತುಷ್ಟರಾದರು. ಬಹಳ ಸಂತೋಷ ಆಯಿತು. ಬಹು ಕಷ್ಟದಿಂದ ಪಡೆದ ಅಮೃತವು ಅಮೃತವನ್ನು ದೇವತೆಗಳು ಸುವ್ಯವಸ್ಥೆ ಸುವ್ಯವಸ್ಥಿತವಾದ ಸುರಕ್ಷಿತವಾದ ಸ್ಥಳದಲ್ಲಿ ಇಟ್ಟರು. ದೇವತೆಗಳಿಂದ ಒಡಗೂಡಿದ ಇಂದ್ರನು ನಿಧಿರೂಪವಾದ ಆ ಅಮೃತ ಕಲಶವನ್ನು ಕಿರೀಟಿಯಾದ ನರನ ರಕ್ಷಣೆಗೆ ಒಪ್ಪಿಸಿದರು. ಇಲ್ಲಿ ಆ ಆ ಅಮೃತ ಕಲಶವನ್ನ ಅದನ್ನು ಕಾಪಾಡ್ತಕ್ಕಂಥ ಶಕ್ತಿ ಯಾರಿಗಿದೆ, ಇದನ್ನ ಕಾಪಾಡ್ತಕ್ಕಂಥವ್ರು ಯಾರು ಅಂತೇಳಿ ಆಲೋಚನೆ ಮಾಡಿ ಇದನ್ನ ಕಿರೀಟಿಯಾಗಿರ್ತಕ್ಕಂಥ ನರ ಅಂದ್ರೆ ಭಗವಾನ್ ನರನಿಗೆ ಅದನ್ನ ಅರ್ಪಣೆ ಮಾಡಿ ಇದನ್ನ ರಕ್ಷಣೆಯನ್ನ ನೀನೇ ಮಾಡ್ಬೇಕಪ್ಪ ಅಂತೇಳಿ ಪ್ರಾರ್ಥಿಸಿ ಅವನ ಕೈಗೆ ಒಪ್ಸಿದ್ರು. ಇಲ್ಲಿ ಮತ್ತೆ ಮುಂದುವರೆದು ಹೇಳ್ತಾರೆ. ಇಲ್ಲಿ ಏನಂದ್ರೆ ಹಿಂದೆ ನಾವು ನೋಡಿದ್ವಿ, ಹಿಂದಿನ ಭಾಗದಲ್ಲಿ ಕದ್ರು ಮತ್ತೆ ವಿನಿತೆಯರ ಕಥೆಯನ್ನ ನಾವು ನೋಡಿದ್ವಿ. ಇವರು ಕಶ್ಯಪ ಬ್ರಹ್ಮರ ಧರ್ಮಪತ್ನಿಯರು ಇಬ್ರು ಕೂಡ. ಇಲ್ಲಿ ಕದ್ರು ಮತ್ತು ವಿನತೆಯರು ಇಲ್ಲಿ ಇವ್ರ ಕತೆ ಮತ್ತೆ ಇಲ್ಲಿ ಮುಂದುವರೆದು ಹೇಳ್ತಾ ಹೋಗ್ತಾರೆ ಸೌತಿ ಮುನಿಗಳು. ಶೌನಕರೇ, ಸಮುದ್ರವನ್ನ ಕಡೆದು ದೇವತೆಗಳು ಅಮೃತವನ್ನು ಹೇಗೆ ಪಡೆದರು ಎಂಬ ವಿಷಯವನ್ನ ನಿಮಗೆ ವಿಸ್ತಾರವಾಗಿ ಹೇಳಿರುವೆನು. ಇದೇ ಸಮುದ್ರದಿಂದಲೇ ಕಾಂತಿಯುಕ್ತವಾದ ಶಕ್ತಿಶಾಲಿಯಾದ ಉಚ್ಚೈಶ್ರವಸ್ಸೆಂಬ ಕುದುರೆ ಹುಟ್ಟಿತು. ಅಲ್ಲಿ ಏನಾಯಿತು, ಒಂದು ಕುದುರೆನೂ ಹುಟ್ಟಿತ್ತು. ಸಮುದ್ರ ಮಂಥನವನ್ನು ಮಾಡಬೇಕಾದ್ರೆ ಆ ಉಚ್ಚೈಶ್ರವಸ್ಸು ಅಂತಕ್ಕಂಥ ಆ ಕುದುರೆ ಆಕಾಶ ಮಾರ್ಗದಲ್ಲಿ ಹಾರ್ತಾ ಹೋಗ್ತಾ ಇತ್ತು. ಕಶ್ಯಪರ ಪತ್ನಿಯಾದ ಕದ್ರು ವಿನತೆಯರು ಉಚ್ಚೈಶ್ರವಸ್ಸೆಂಬ ಕುದುರೆಯು ಬರುತ್ತಿರುವುದೆಂಬುದನ್ನು ಕೇಳಿ ಅದನ್ನು ನೋಡಲು ನಿಶ್ಚಯಿಸಿದರು. ಕದ್ರು ಮತ್ತೆ ವಿನತೆಯರು ಕಶ್ಯಪ ಬ್ರಹ್ಮರ ಧರ್ಮಪತ್ನಿಯರಾಗಿರ್ತಕ್ಕಂಥ ಇವರಿಬ್ಬರೂ ಕೂಡ ಆ ಉಚ್ಚೈಶ್ರವಸ್ಸು ಅಂತಕ್ಕಂಥ ಕುದುರೆ ಯಾವ ರೀತಿಯಾಗಿದೆ, ನಾವು ಕೂಡ ಅದನ್ನ ನೋಡ್ಬೇಕಂತ ಹೇಳ್ಬಿಟ್ಟು ಅವರು ಬಹಳ ಉತ್ಸುಕರಾಗಿದ್ರು. ಸಮುದ್ರ ಮಂಥನದ ಪ್ರಕರಣಗಳನ್ನೆಲ್ಲ ಪರಸ್ಪರ ಪರಸ್ಪರ ಮಾತನಾಡಿಕೊಳ್ಳುತ್ತಿರುವಾಗ ಕದ್ರು ವಿನತೆಗೆ ಹೇಳಿದರು. ಒಬ್ಬರೊಬ್ಬರೇ ಅದು ಸಮುದ್ರ ಮಂಥನ ಯಾವ ರೀತಿ ಆಯ್ತು, ಹೆಂಗಾಯ್ತು, ಏನು ಅದೇ ವಿಚಾರವಾಗಿ ಮಾತಾಡ್ತಾ ಇದ್ದಾಗ ಪ್ರತಿಯೊಂದು ವಿಚಾರ ಮಾತಾಡ್ತಾ ಮಾತಾಡ್ತಾ ಅವರಿಬ್ರು ಒಂದು ಒಂದು ವಿಚಾರವನ್ನ ಎತ್ತಾರೆ. ಏನ್ ಮಾತಾಡ್ತಾರೆ? ಕುದುರೆಯು ಯಾವ ಬಣ್ಣದ್ದಾಗಿರಬಹುದು ಹೇಳಿ ನೋಡೋಣ, ಸ್ವಲ್ಪ ಯೋಚಿಸಿಕೂಡದು, ತಟ್ಟನೆ ಉತ್ತರವನ್ನ ಹೇಳಬೇಕು ಅಂತ ಹೇಳ್ಬಿಟ್ಟು ಆ ಕದ್ರು ಕೇಳ್ತಾಳೆ. ಅದಕ್ಕೆ ಕದ್ರು ಕದ್ರು ಸರ್ಪಗಳ ತಾಯಿ, ವಿನತೆ ಗರುಡನ ತಾಯಿ, ಗರುಡ ಮತ್ತು ಅರುಣನ ತಾಯಿ. ಅಂದ್ರೆ ಎರಡು ಮೊಟ್ಟೆ ಹುಟ್ಟಿರ್ತವೆ. ಹಿಂದೆ ನಾನು ಹೇಳಿದ್ದೆ, ಇದರಲ್ಲಿ ಬಂದಿತ್ತು, ಎರಡು ಮೊಟ್ಟೆ ಇರ್ತವೆ. ಯಾರಿಗೆ? ವಿನತೆಗೆ. ಅದರಲ್ಲಿ ಏನ್ ಮಾಡ್ತಾಳೆ ವಿನತೆ, ಆ ಎಷ್ಟೋ ವರ್ಷಗಳಾದ್ರೂ ಸರ್ಪಗಳು, ಸಾವಿರಾರು ಸರ್ಪಗಳು ಕದ್ರುವಿಗೆ ಜನನ ಆಗುತ್ತೆ. ಆದರೆ ವಿನತೆ ಎರಡು ಮೊಟ್ಟೆ ಹುಟ್ಟಿರ್ತವೆ, ಆ ಮೊಟ್ಟೆಗಳು ಬರೋದೇ ಇಲ್ಲ. ಆದ್ರಿಂದ ಮಕ್ಕಳು ಒಳಗೆ ಬರ ಹೊರ ಬರೋದೇ ಇಲ್ಲ, ಮಗು ಹೊರ ಬರೋದೇ ಇಲ್ಲ. ಅದನ್ನು ನೋಡಿ ನೋಡಿ ಈಕೆಗೆ ತಡ್ಕೊಳಕ್ಕಾಗೋದೇ ಇಲ್ಲ. ಅಯ್ಯೋ, ಅವಳು ನೋಡಿದರೆ ಒಂದು ಸಾವಿರ ಸರ್ಪನ ಹುಟ್ಟಿಸ್ಬಿಟ್ಲು, ನನಗೆ ನೋಡಿದರೆ ಯಾಕೆ ಇನ್ನೂ ಆದ್ರೂ ಇವು ಹೊರಗೆ ಬರ್ತಾನೆ ಇತ್ತು, ಬರ್ತಾನೆ ಇಲ್ವಲ್ಲ, ಮಗು ಹೊರಗೆ ಬರ್ತಾನೆ ಇಲ್ಲಲ್ಲ ಅಂತೇಳಿ ಏನು ಮಾಡಿದ್ಲು, ನೋಡೋಣ ತಡಿ ಅಂತ ಹೇಳ್ಬಿಟ್ಟು ಒಂದು ಮೊಟ್ಟೆನ ಹೊಡೆದಾಕ್ಬಿಟ್ಲು. ಆವಾಗ ಅದರಿಂದ ಒಂದು ಮಗು ಹೊರಗೆ ಬಂತು. ಅದು ಆ ಮಗು ಹೆಂಗಿತ್ತಪ್ಪ ಅಂತಂದ್ರೆ ಅರ್ಧಂಬರ್ಧ ದೇಹ, ಅರ್ಧ ದೇಹ ಮಾತ್ರ ಕರೆಕ್ಟಾಗಿತ್ತು, ಇನ್ನು ಅರ್ಧ ದೇಹ ಮಾತ್ರ ಹುಟ್ಟೇ ಇರಲಿಲ್ಲ, ಇನ್ನು ಬೆಳೆಯೋದ್ರಲ್ಲಿತ್ತು, ಬೆಳೆಯೋ ಹಂತದಲ್ಲಿತ್ತು. ಅರ್ಧಕ್ಕೇನೆ ಮೊಟ್ಟೆನ ವಿನತೆ ಒಡೆದಾಕಿದ್ರಿಂದ ಏನಾಯಿತು, ಆ ಮಗು ಅರ್ಧ ಅಂದ್ರೆ ಅಂಗವಿಕಲ ಆಗಿ ಹುಟ್ಟುಬಿಡ್ತು. ಅದು ಯಾರಪ್ಪ ಅಂತಂದ್ರೆ ವರುಣ, ಅರುಣ ಅರುಣ. ಆ ಅರುಣ ಏನು ಏನಾಗ್ತಾನೆ, ನನ್ನ ತಾಯಿ ಈ ರೀತಿಯಾಗಿ ಆತುರಪಟ್ಟು ನನ್ನನ್ನು ಈ ರೀತಿಯಾಗಿ ಅಂಗವಿಕಲನಾಗಿ ಹುಟ್ಟಿಸ್ಬಿಟ್ಲಲ್ಲ ಅಂತ ಹೇಳ್ಬಿಟ್ಟು ಒಂದು ಶಾಪವನ್ನು ಕೊಡ್ತಾನೆ. ತನ್ನ ತಾಯಿಗೆ ಒಂದು ಶಾಪವನ್ನು ಕೊಡ್ತಾನೆ. ಏನಪ್ಪಾ ಅಂತಂದ್ರೆ, ನೀನು ನಿನ್ನ ಯಾವಾಗೋ ನಿನ್ನ ಆ ನಿನ್ನ ಅಕ್ಕ ತಂಗಿ ಯಾರು ಏನು ಇಲ್ಲಿ ಕದ್ರು ಮತ್ತೆ ವಿನತೆಯರು ಇಬ್ರು ಸವತಿಗಳು. ಅಲ್ಲಿ ಏನಾಗುತ್ತೆ, ಇಲ್ಲಿ ನಿನ್ನ ಸವತಿಗೆ ನೀನು ಯಾವಾಗನೂ ಕೂಡ ನೀನು ಅವಳ ಜೊತೆಗೆ ಏನಾದರೂ ನೀನು ಮಾತಾಡ್ತಾ ಇರೋದು, ಚರ್ಚೆ ಮಾಡ್ತಾ ಇರೋದು, ಅವಳ ಜೊತೆಗೆ ಏನಾದರೂ ಸ್ಪರ್ಧೆಯನ್ನ ಮಾಡ್ತಾನೆ ಇರ್ತೀಯ. ಆ ಸ್ಪರ್ಧೆಗಳಲ್ಲಿ ನೀನು ಅವಳಿಗೆ ದಾಸಿಯಾಗುವಂತಂದೇಳಿ ಶಾಪ ಕೊಟ್ಬಿಡ್ತಾನೆ. ಯಾರು? ಅರುಣ. ತಾಯಿಗೆ ಶಾಪವನ್ನು ಕೊಟ್ಬಿಡ್ತಾನೆ. ಆದರೆ ತಾಯಿಗೆ ಈ ಥರ ಶಾಪ ಬಂದಿದ್ದು ಯಾವ ರೀತಿ ಅಂತೇಳಿ ಇಲ್ಲಿ ಇಲ್ಲಿ ಹೇಳ್ತಾ ಹೋಗ್ತಾರೆ. ಇಲ್ಲಿ ಅವರು ಪರಸ್ಪರ ವಿಧಿಲಿಖಿತ, ಇದು ಯಾವ ರೀತಿ ಆಗಬೇಕು ಏನು ಅನ್ನೋದು ವಿಧಿ ನಿಯಮ ಇರುತ್ತೆ, ಅದ್ರ ಪ್ರಕಾರನೇ ನಡಿಬೇಕು. ಅದನ್ನೇ ಇಲ್ಲಿ ಇವರು ಮುಂದುವರಿಸಿ ಯಾವ ರೀತಿಯಾಗಿ ಅದು ಸಂದರ್ಭ ಒದಗಿ ಬರುತ್ತೆ, ಇವಳು ದಾಸಿ ಆಗೋದಕ್ಕೆ ಕಾರಣ ಏನು ಅಂತ ಹೇಳ್ಬಿಟ್ಟು ಇಲ್ಲಿ ವಿಸ್ತಾರವಾಗಿ ಹೇಳ್ತಾ ಹೋಗ್ತಾರೆ. ಅಲ್ಲಿ ಏನಾಗುತ್ತೆ, ಇವರು ಒಬ್ರಿಗೊಬ್ರು ಏನ್ ಮಾಡ್ತಾರೆ, ಆ ಕುದುರೆ ಬಾಲ ಕಪ್ಪಿದೆಯೋ ಅಥವಾ ಅದು ಬೆಳಗಿದೆಯೋ ಅಂತೇಳಿ ಕದ್ರು ಕೇಳಿದಾಗ ಆ ತಕ್ಷಣನೇ ನೀನು ಉತ್ತರ ಹೇಳಬೇಕು ಅಂತೇಳಿ ಅಂತೇಳ್ಬಿಟ್ಟು ವಿನತೆಗೆ ಕದ್ರು ಕೇಳ್ತಾಳೆ. ಆವಾಗ ಕದ್ರು, ಕುದುರೆಯು ಬೆಳಗಿದೆ, ನೀನು ಹೇಗೆ ಭಾವಿಸುವೆ, ಯಾವ ವರ್ಣದ್ದೆಂದು ನೀನು ಹೇಳು, ಪಂದ್ ಪಂದ್ಯ ಕಟ್ಟೋಣ ಎಂದಳು. ಆಗಲಿ, ಕುದುರೆಯು ಕುದುರೆಯ ಬಾಲವು ಕಪ್ಪಾಗಿದೆ ಎಂದು ನಾನು ತಿಳಿಯುತ್ತೇನೆ, ಈ ಪಂದ್ಯದಲ್ಲಿ ಸೋತವರು ಗೆದ್ದವರ ಅಡಿಯಾಳಾಗಬೇಕು. ಅಲ್ಲಿ ಇಬ್ರು ಪರಸ್ಪರ ಯಾವ ರೀತಿಯಾಗಿ ಮಾತಾಡ್ಕೊಂತಾರೆ, ಈ ಕುದುರೆ ಬಾಲ ಕಪ್ಪಾಗಿದ್ರೆ ನಾನು ನೀನು ನನಗೆ ಅಡಿಯಾಳಾಗಬೇಕು, ಕುದುರೆ ಬಾಲ ಏನಾದರೂ ಬೆಳಗಿದ್ರೆ ನಿನ್ನ ಅಡಿಯಾಳಾಗಿ ನಾನಿರ್ತೀನಿ ಅಂತ ಹೇಳ್ಬಿಟ್ಟು ಇಬ್ರು ಪರಸ್ಪರ ಮಾತಾಡ್ಕೊಂಡು ಹಾಗೇ ಆಗಲಿ ಅಂತೇಳಿ ಹೀಗೆಂಬುದಾಗಿ ಪಣ ಕಟ್ಟಿದ ಬಳಿಕ ಅವರಿಬ್ಬರು ಮಾರನೆಯ ದಿನ ಕುದುರೆಯನ್ನು ನೋಡಲು ನಿಶ್ಚಯಿಸಿ ಸಡಗರದಿಂದ ತಮ್ಮ ತಮ್ಮ ಮನೆಗಳಿಗೆ ಹೊರಟು ಹೋದರು. ಈ ರೀತಿಯಾಗಿ ಇಬ್ಬರು ಕೂಡ ಒಬ್ರಿಗೊಬ್ರು ಸ್ಪರ್ಧೆಯನ್ನ ಕಟ್ಕೊಂಡು ಅವರವರೇ ಜೂಜು, ಅಂದ್ರೆ ಈಗ ನಾವು ಆಡು ಭಾಷೆಯಲ್ಲಿ ಜೂಜು ಅಂತ ಹೇಳ್ತೀವಿ, ಅವಾಗಿನ ಕಾಲದನೂ ನಡೀತಾ ಬಂದಿದೆ. ಪರಸ್ಪರ ಸ್ಪರ್ಧೆಯನ್ನು ಮಾಡ್ತಾ ಅದಕ್ಕೆ ಒಂದು ಏನಾದರೂ ಇಟ್ಟು ಅದನ್ನ ಮುಂದೆ ಅದನ್ನು ಪ್ರಯೋಗ ಮಾಡೋದು, ಅಂದ್ರೆ ಯಾವ ರೀತಿಯಾಗಿದೆ ಅದನ್ನ ನೋಡ್ಬಿಟ್ಟು ಅದು ಇಲ್ಲ ನಾನು ಗೆದ್ದೆ ನಾನು ಸೋತೆ ಅಂತಕ್ಕಂಥ ತೀರ್ಮಾನ ಅದು ಐತಲ್ಲ. ಈ ರೀತಿಯಾದ ಪಣವನ್ನ ಕಟ್ಕೊಂಡು ಇಬ್ರು ಆ ಸವತಿಯರು ಆ ಮಾರನೇ ದಿವಸ ನಾವೈತಲ್ಲ ಹೋಗಿ ಅದು ಆಕಾಶ ಮಾರ್ಗವಾಗಿ ಬರ್ತಾ ಇರತಕ್ಕಂಥ ಆ ಕುದುರೆ ಯಾವ ರೀತಿಯಾಗಿದೆ ನೋಡ್ಬಿಟ್ಟು ನಾವು ತೀರ್ಮಾನ ಮಾಡೋಣ, ಅವಾಗ ನಮ್ಮ ಸ್ಪರ್ಧೆ ಏನು ಅಂದ್ರೆ ಇದರ ಇದರಿಂದ ಬರ್ತಕ್ಕಂಥ ಸ್ಪರ್ಧೆಯ ಆ ರಿಸಲ್ಟ್ ಅಂದ್ರೆ ಮುಂದೆ ಏನಾಗುತ್ತೆ, ಕಪ್ಪಿದೆಯೋ ಅಥವಾ ಬೆಳಗಿದೆಯೋ ನೋಡೋಣ ಅಂತ ಹೇಳ್ಬಿಟ್ಟು ಅವ್ರವ್ರ ತಮ್ಮ ತಮ್ಮ ಸ್ಥಾನಗಳಿಗೆ ಹೋಗ್ತಾರೆ. ಕದ್ರುವು ಕುಟಿ ಕುಟಿಲೋಪಾಯದಿಂದ ಸವತಿಯನ್ನ ದಾಸಿಯನ್ನಾಗಿಟ್ಟುಕೊಳ್ಳಬೇಕು ಎಂಬುವ ಎಂಬು ಎಂದು ಅವಣಿಸಿ ಮನೆಗೆ ಬಂದೊಡನೆ ತನ್ನ ಸಾವಿರ ಮಕ್ಕಳನ್ನು ಹತ್ತಿರ ಕರೆದು ಆದರಿಸಿ ಆದರಿಸಿ ಹೇಳಿದಳು. ಕದ್ರುವಿಗೆ ಒಂದು ಸಾವಿರ ಸರ್ಪಗಳು ಹುಟ್ಟಿದ್ವು, ಮಕ್ಕಳ ರೂಪದಲ್ಲಿ ಒಂದು ಸಾವಿರ ಸರ್ಪಗಳು ಹುಟ್ಟಿದ್ವು. ಅದು ಹಿಂದೆ ಬಂದಿತ್ತು, ಹೇಳಿದ್ವಿ ನಾವು. ಆ ಸರ್ಪಗಳನ್ನೆಲ್ಲ ತಾಯಿ ಹತ್ತಿರ ಕರೀತಾಳೆ. ಎಲ್ಲ ಸರ್ಪಗಳಿಗೆ ಕರೆಸಿ ಅವಕ್ಕೆ ಆದರಿಸಿ ಸತ್ಕರಿಸಿ ಅವುಗಳಿಗೆ ಪ್ರೀತಿಯಿಂದ ತಾಯಿ, ಮಕ್ಕಳಿರ, ನೀವೆಲ್ಲರೂ ಸೇರಿ ನಾನು ದಾಸಿಯಾಗುವುದನ್ನು ತಪ್ಪಿಸಬೇಕು. ನಾನು ಈಗ ದಾಸಿ ಆಗ್ತಕ್ಕಂಥ ಸಂದರ್ಭ ಒದಗಿ ಬಂದ್ಬಿಟ್ಟಿದೆ. ನೀವು ಮನಸ್ಸು ಮಾಡಿ ನನ್ನನ್ನು ದಾಸಿ ದಾಸಿ ಆಗ್ತಾ ಇರತಕ್ಕಂಥ ಸಂದರ್ಭವನ್ನ ನೀನೇನ ನೀವೇನಾದರೂ ಮಾಡಿ ಅದನ್ನು ಹೋಗಲಾಡಿಸ್ಬೇಕು. ನನ್ನನ್ನು ದಾಸಿಯಾಗುವ ಈ ಪ್ರಸಂಗದಿಂದ ನೀವು ನನ್ನನ್ನು ಪಾರು ಮಾಡಬೇಕು. ನೀನೇಕಮ್ಮ ದಾಸಿ ಆಗ್ತೀಯಾ? ಸರ್ಪಗಳೆಲ್ಲ ಕೇಳ್ತಾ ಇದ್ದಾವೆ, ಸಾವಿರ ಸರ್ಪಗಳು. ನೀನ್ ಯಾಕಮ್ಮ ದಾಸಿ ಆಗ್ತೀಯಾ? ಯಾರಿಗೆ ದಾಸಿ ಆಗುವೆ ನೀನು ಅಂತೇಳಿ ಸರ್ಪಗಳು ಕೇಳಿದಾಗ, ನನ್ನ ಸವತಿಗೆ ನಾನು ದಾಸಿಯಾಗುವ ಸಂದರ್ಭ ಒದಗಿ ಬಂದಿದೆ ಅಂತ ಹೇಳ್ಬಿಟ್ಟು ಕದ್ರು ಹೇಳ್ತಿದ್ದಾಳೆ. ಬೆಳ್ಳಗಿರುವ ಕುದುರೆಯ ಬಾಲವನ್ನು ಕಪ್ಪು ಎಂದು ಹೇಳಿಬಿಟ್ಟಿದ್ದೇನೆ. ಅಷ್ಟೊತ್ತಿಗೆ ಅಲ್ಲಿ ಕದ್ರುವಿಗೆ ಯಾವುದೋ ಮುಖಾಂತರವಾಗಿ ಕುದುರೆ ಬಾಲ ಬೆಳಗ್ಗೆ ಇದೆ ಅಂತ ಗೊತ್ತಾಗ್ಬಿಟ್ಟಿದೆ. ಓ, ನಾನು ಶತಸಿದ್ಧ ಇದು, ನಾನು ನಾನು ವಿನತೆಗೆ ನಾನು ದಾಸಿಯಾಗೋದಂತೂ ನಿಶ್ಚಯ. ಹಂಗಾಗಿ ನಾನು ದಾಸಿ ಆಗ್ತಕ್ಕಂಥ ಪ್ರಸಂಗ ಬಂದ್ಬಿಡ್ತಲ್ಲ, ಹಂಗಾಗಿ ಈ ರೀತಿ ಆಗ್ಬಿಟ್ಟಿದೆಯಪ್ಪ, ನೀವೇ ಏನಾದರೂ ಮಾಡಿ ನನ್ನನ್ನು ರಕ್ಷಣೆ ಮಾಡಬೇಕು, ನನ್ನನ್ನು ದಾಸಿ ಆಗ್ತಕ್ಕಂಥ ಈ ಸಂದರ್ಭದಿಂದ ನನ್ನನ್ನು ರಕ್ಷಣೆ ಮಾಡಿ ಅಂತೇಳಿ ಹೇಳಿದಾಗ, ದಾಸಿಯಾಗುವ ಇಚ್ಛೆಯಿಂದಲೇ ನೀನು ಹೀಗೆ ಹೇಳಿರುವೆ ಏನಮ್ಮ? ಅವು ಕೇಳ್ತವೆ, ನಿನಗೇನಾದರೂ ದಾಸಿ ಆಗ್ಬೇಕು ಅಂತೇಳಿ ಏನಾದ್ರು ಆಸೆ ಐತೆ ನಿನಗೆ? ಅದಕ್ಕೋಸ್ಕರನೇ ಬಿಳಿ ಬಾಲನ ಕಪ್ಪು ಬಾಲ ಅಂತಂದೇಳಿ ಕುದುರೆ ಬಾಲನ ಕಪ್ಪಗಿದೆ ಅಂತ ಹೇಳಿದೆಯಲ್ಲ ನೀನು. ಓ, ನಿನಗೆ ದಾಸಿ ಆಗ್ಬೇಕು ಅಂತ ಇಷ್ಟ ಇರ್ಬೇಕು ಅಂತ ಕಾಣಿಸುತ್ತೆ ಅಂತ ಹೇಳ್ತಾವು ಸರ್ಪಗಳು. ಆಗ ಇಲ್ಲ, ನಾನು ಸವತಿಯನ್ನ ದಾಸಿಯನ್ನಾಗಿ ಮಾಡಿಕೊಳ್ಳುವ ಆಸೆಯಿಂದ ಈ ರೀತಿ ಹೇಳಿದೇನೆ ಹೊರತಾಗಿ ನನಗೆ ಕುದುರೆ ಬಾಲ ಆ ಕುದುರೆ ಬಾಲ ಬೆಳಗಿದೆ ಅಂತೇಳಿ ನನಗೆ ತಿಳಿದೇನೆ ನಾನು ಪಂದ್ಯ ಕಟ್ಬಿಟ್ಟೆ. ನನಗೆ ಇದು ಮುಂಚೆಗೆ ಗೊತ್ತಿರಲಿಲ್ಲ, ನನಗೆ ದಾಸಿ ಆಗ್ಬೇಕು ಅಂತ ಆಸೆ ಇಲ್ಲ, ಅವಳನ್ನ ನಾನು ದಾಸಿಯನ್ನಾಗಿ ಮಾಡ್ಕೋಬೇಕು ಅನ್ನೋ ಒಂದು ಆಸೆಯಿಂದಾಗಿ ನಾನು ಅವಳ ಜೊತೆಗೆ ಪಂದ್ಯ ಕಟ್ಬಿಟ್ಟೆ. ಈಗ ನೀವೇ ಏನಾದರೂ ಮಾಡಬೇಕು, ಅದು ಹೇಗೆ ಸಾಧ್ಯ? ಬಿಳುಪನ್ನ ಕಪ್ಪು ಮಾಡುವುದಾದ್ರೂ ಹೇಗೆ? ಸರ್ಪಗಳು ಕೇಳ್ತೇವೆ, ಅಮ್ಮ ನಾವು ಬಿಳೆ ಕುದುರೆ ಬಾಲ ಬೆಳಗಿರೋದನ್ನ ಕಪ್ಪುಗೆ ಯಾವ ರೀತಿಯ ಮಾಡಕ್ ಸಾಧ್ಯ ನಾವು? ಹಾ, ಅದೆಲ್ಲಾದ್ರೂ ಉಂಟಾ? ಅದು ನಿಮ್ಮಿಂದ ಸಾಧ್ಯವಾಗಬೇಕು, ನೀವೆಲ್ಲರೂ ಆ ಕುದುರೆ ಬಾಲಕ್ಕೆ ಅಂಟಿಕೊಳ್ಳಿರಿ. ತಾಯಿಯಲ್ಲಿ ಒಂದು ಸಲಹೆಯನ್ನು ಕೊಡ್ತಾಳೆ, ನೋಡಿ ಮಕ್ಕಳೇ, ನೀವು ಎಲ್ಲರೂ ಹೋಗ್ಬಿಟ್ಟು ಆ ಬಿಳೆ ಬಾಲ ಏನಿದೆಯಲ್ಲ ಅದಕ್ಕೆಲ್ಲದಕ್ಕೂ ಹೋಗ್ಬಿಟ್ಟು ಆ ಬಾಲದ ಸಮ ಭಾಗ ಏನಿದೆಯೋ ಅದಕ್ಕೆ ಹೋಗಿ ನೀವೆಲ್ಲರೂ ಹೋಗಿ ಆ ಬಾಲ ಕಂಟ್ಕೊಂಬಿಡ್ರಿ. ಆವಾಗ ಏನಾಗುತ್ತೆ, ಆ ಬೆಳ್ಳಗಿರೋ ಬಾಲ ಕಪ್ಪುಗೆ ಕಾಣಿಸುತ್ತೆ.
ಬಾಲವು ಕಪ್ಪಾಗಿ ಕಂಡ್ರೆ ಸಾಕು, ನಾನು ಗೆಲ್ಲುವ ಅವಳು ನನ್ನ, ನಾನು ಗೆಲ್ಲುವೆನು, ಅವಳು ನನ್ನ ದಾಸಿಯಾಗುವಳು. ಈ ರೀತಿಯಾಗಿ ಆ ಅವು ತಾಯಿ ಮಕ್ಕಳಿಗೆ ಹೇಳ್ತಾಳೆ, ಸರ್ಪಗಳಿಗೆ, ಇಂತಹ ಮೋಸದ ಕಾರ್ಯಕ್ಕೆ ನಮ್ಮನ್ನ ಪ್ರೇರಿಸು ಪ್ರೇರೇಪಿಸುತ್ತಿರುವೆ ಯಾಕಮ್ಮ? ನೀನು ಹೇಳ್ತಾ ಇರೋದೇನೋ ಸರಿಯಮ್ಮ. ಇಲ್ಲಿ ನೋಡಿ, ಸರ್ಪಗಳು ತಾಯಿಗೆ ಯಾವ ರೀತಿಯಾಗಿ ಹೇಳ್ತೇವೆ, ಸರಿಯಾದು ತಪ್ಪ್ಯಾದು ಅಂತಂದೇಳಿ ಹೇಳ್ತಿದ್ದಾವೆ. ಇಲ್ಲಿ ನೀನು ಈ ರೀತಿಯಾಗಿ ಮೋಸ ಮಾಡೋದಕ್ಕೆ ನಮ್ಮನ್ನ ಪ್ರೇರೇಪಣೆ ಮಾಡ್ತಾ ಇದೆಯಲ್ಲ. ಒಬ್ಬ ತಾಯಿ ಆಗಿರ್ತಕ್ಕಂಥವಳು ಮಕ್ಕಳಿಗೆ ತಪ್ಪನ್ನ ಮಾಡ್ರಿ ಅಂತೇಳಿ ಯಾರಾದ್ರೂ ಹೇಳೋದಕ್ಕೆ ಸಾಧ್ಯನಾ? ನೀನು ಈ ರೀತಿ ಮಾಡ್ತಾ ಇರೋದು ತಪ್ಪಲ್ವಾ? ನೀನು ಈ ರೀತಿಯಾಗಿ ಹೇಳ್ಬಾರ್ದು. ನಮ್ಮನ್ನ ತಪ್ಪನ್ನ ಮಾಡೋದಕ್ಕೆ ನೀನು ಪ್ರೇರೇಪಣೆಯನ್ನು ಕೊಡ್ತಾ ಇದೀಯಾ, ನೀನು ಮಾಡ್ತಾ ಇರೋದು ತಪ್ಪು. ತಾಯಿಯಾದವಳು ಮಕ್ಕಳಿಗೆ ಸನ್ಮಾರ್ಗ ಬೋಧಕಳಾಗಿ ಇರಬೇಕಲ್ವೇ? ನೀನು ಯಾವಾಗಲೂ ಸನ್ಮಾರ್ಗವನ್ನ ನಮಗೆ ತೋ ಹೇಳಬೇಕು, ಸನ್ಮಾರ್ಗವನ್ನ ಬೋಧಿಸಬೇಕು. ನಾವೀ ಅಕಾರ್ಯವನ್ನ ಎಂದಿಗೂ ಮಾಡಲಾರೆವು. ನಮ್ಮಿಂದ ಈ ರೀತಿಯಾದ ಅಕಾರ್ಯ ಅಂದ್ರೆ ತಪ್ಪು ಕೆಲಸವನ್ನ ನಾವು ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಏನ್ ಹೇಳ್ತಾ ಇದೀಯಮ್ಮ ನೀನು? ಈ ರೀತಿಯಾಗಿ ನೀನು ನಮ್ಮನ್ನ ತಪ್ಪನ್ನ ಮಾಡೋದಕ್ಕೆ ಪ್ರೇರೇಪಣೆ ಮಾಡ್ತಾ ಇದೀಯಾ. ನಾವು ಯಾವ ತಪ್ಪನ್ನ ಮಾಡೋದಕ್ಕೆ ತಯಾರಿಲ್ಲಮ್ಮ, ನೀನು ಹೇಳಿರ್ತಕ್ಕಂಥ ಮಾತನ್ನ ನಾವು ಕೇಳೋದಕ್ಕೆ ತಯಾರಿಲ್ಲ ಅಂತ ಹೇಳ್ಬಿಟ್ಟು ಸರ್ಪಗಳು ಹೇಳ್ತವೆ. ಆವಾಗ ಮತ್ತೆ ಮುಂದೆ ಏನಾಗುತ್ತೆ ಅನ್ನೋದನ್ನ ಮತ್ತೆ ನಾಳೆಯ ಕಾರ್ಯಕ್ರಮದಲ್ಲಿ ನೋಡೋಣ. ನಮಸ್ಕಾರ.